ನಮಸ್ಕಾರ. ಈಗ ಕುತ್ತಿಗೆ ನೋವು ಬಗ್ಗೆ ಮೂವರು ಪ್ರಮುಖ ಈ ಸಮಸ್ಯೆಯಲ್ಲಿಯೇ ಕುತ್ತಿಗೆ ನೋವು ಬರುತ್ತದೆ. ಅದು ಮೊದಲನೆಯದಾಗಿ ನೋಡಿದರೆ ಕತ್ತಿನ ಸ್ನಾಯು ಸೆಳೆತಗಳು ಬರುತ್ತವೆ. ಏಕೆ ಇಷ್ಟು ಸಮಯ ತೆಗೆದುಕೊಳ್ಳುತ್ತಿದೆ? ಕುಳಿತು ನಮ್ಮ ಫೋನ್, ಕಂಪ್ಯೂಟರ್ ಇವು ಈ ರೀತಿಯ ಸೆಡೆಂಟರಿ ಲೈಫ್ ಸ್ಟೈಲ್ ಕುಳಿತು ಕೆಲಸ ಮಾಡುವುದು. ಕುತ್ತಿಗೆ ಬೆನ್ ಸ್ಥಾನ ಬಿದ್ದವರಂತೆ ಕೆಲಸ ಮಾಡಿದರು. ಏಕೆಂದರೆ ನಮ್ಮ ದೈನಂದಿನ ಜೀವನದಲ್ಲಿ ಸೆಕೆಂಡ್ ಇದೆ. ಕೆಲಸ ಮಾಡಲು ಡಾಕುನು ನೆಕ್ ತಿರುಗುವಾಗ ಅಥವಾ ಸ್ಥಾನ ಬದಲಾಯಿಸಿದಾಗ ಆ ಮಾಂಸಪೇಶಿ ಒತ್ತಣೆ ಉಂಟಾಗುತ್ತದೆ. ಹಾಗೆ ಇದ್ದಾಗ ಮಾಂಸಪೇಶಿ ಹಿಡಿದಿಡುತ್ತದೆ. ಇದು ಮುಖ್ಯವಾದ ಕಾರಣಗಳು. ಇದಕ್ಕೆ ಸೇರಿ ಕೆಲವು ಕಾರಣಗಳು. ಕುತ್ತಿಗೆ ಮಾಂಸಪೇಶಿ ಹಿಡಿದಿಡಲು ಇರುವ ಎರಡನೆಯ ಪ್ರಮುಖ ಕಾರಣ ಕುತ್ತಿಗೆ ನೋವಿಗೆ ಮುಖ್ಯವಾದ ಕಾರಣವನ್ನು ನೋಡಿದರೆ ಕುತ್ತಿಗೆ ಎಲುಬುಗಳ ನಡುವೆ ಕುತ್ತಿಗೆ ಬದಿಯನ್ನು ಬಾಗಿ ಹಿಗ್ಗಿಸೋಣ. ಈ ಮಾಂಸವಿಲ್ಲದೆ ಈಗ ಹಿಂತಿರುಗಿ ನೋಡೋಣ. ಕುತ್ತಿಗೆ ಎಲುಬುಗಳ ನಡುವೆ ಇರುವ ಕುಶನ್ ಡಿಸ್ಕ್ ಎಂದು ನಾವು ಹೇಳುತ್ತೇವೆ. ಅದು ಡಿಸ್ಕ್ ಕೆಲವೊಮ್ಮೆ ಬಲ್ಜ್ ಆಗಬಹುದು. ಜೀವಕೋಶಗಳು ಒತ್ತಿ ನರವನ್ನು ಒತ್ತಿಸುತ್ತವೆ. ಕುತ್ತಿಗೆ ನೋವು ಬರುತ್ತದೆ. ಮೂರನೆಯ ಮುಖ್ಯ ಸಮಸ್ಯೆ ಕುತ್ತಿಗೆ ಎಲುಬು ಹಾಳಾಗುವುದು, ಸರ್ವಿಕಲ್ ಸ್ಪಾಂಡಿಲೋಸಿಸ್. ಈ ಮೂರು ಪ್ರಮುಖ ಸಮಸ್ಯೆಗಳನ್ನು ತಾಳುತ್ತದೆ. ಮೈನ ಈ ಕುತ್ತಿಗೆ ನೋವು, ಕೈ ನೋವು ಇದು ಎಲ್ಲ ಕೆಳಗೆ ಬರುತ್ತದೆ. ಒಂದು ಒಂದಾಗಿ ಅದು ಹೇಗೆ ಬರುತ್ತದೆ, ಅದನ್ನು ಹೇಗೆ ಪರಿಹರಿಸಬಹುದು, ಅದಕ್ಕೆ ಶಾಶ್ವತ ಪರಿಹಾರವೇನು ಅಂತಹ ಭಾಗವನ್ನು ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಕುತ್ತಿಗೆ ಮಾಂಸಪೇಶಿ ಹಿಡಿದಿಡುವುದು ಎಂದರೆ ನೀವು ನೋಡಿದರೆ ಮುಖ್ಯವಾಗಿ ಬಹಳಷ್ಟು ಸಮಯ ನಮ್ಮ ಕುತ್ತಿಗೆ ಬಂಡಿಂಗ್ ಕೆಲಸ ಮಾಡುವ ಕಾರಣದಿಂದ ಕುರ್ಚಿಯ ಎತ್ತರ ಹೆಚ್ಚು ಆಗುತ್ತದೆ. ಟೇಬಲ್ ಎತ್ತರ ಕಡಿಮೆ, ಕಂಪ್ಯೂಟರ್ ಸ್ಥಗಿತಗೊಂಡಾಗ ಅದು ನಮ್ಮ ಅಡಿಯಲ್ಲಿದೆ. ಬಾಗುವ ಸ್ಥಾನವನ್ನು ನೋಡಿ, ನಮಗೆ ಈಗಾಗಲೇ ಈ ನೋವು ಇದೆ. ಕಡಿಮೆ ಮಾಡಲು ಮೂರು ಜೀವನ ಶೈಲಿ ನಾವು ಮಾರ್ಪಾಡು ಕುರ್ಚಿ ಎಂದು ಹೇಳಿದ್ದೇವೆ. ಎತ್ತರ ಕಡಿಮೆ ಮಾಡಿ, ಸಿಸ್ಟಮ್, ಫೋನ್ ಏನಾದರೂ ಇದ್ದರೂ, ಎಲೆಕ್ಟ್ರಾನಿಕ್ ಗಿಡ್ಜೆಟ್ಸ್ ಇದ್ದರೂ ನಮ್ಮ ಕಣ್ಣುಗಳ ಮಟ್ಟಕ್ಕೆ ನೇರವಾಗಿ ಇರಬೇಕು. ನೀವು ನೋಡಿದರೆ ಕೆಳಗೆ ಕುಣಿದಂತೆ ಇದ್ದರೆ ಈ ಕುತ್ತಿಗೆಗೆ ಏನಾಗುತ್ತದೆ? ಬಂಡಿಂಗ್ ಎಷ್ಟು ಹೆಚ್ಚು ಆಗುತ್ತದೋ ಅಷ್ಟು ಮಾಂಸಪೇಶಿ ವಿಸ್ತಾರವಾಗುತ್ತದೆ. ಸಮಸ್ಯೆಗಳು ಬರುತ್ತವೆ. ಆರಂಭಿಕ ಹಂತದಲ್ಲಿ ಮಾಂಸಪೇಶಿ ಹಿಡಿದಿಡುವ ಸಮಸ್ಯೆ ಬರುತ್ತದೆ. ಬಹಳ ದಿನಗಳು ಹೋಗುತ್ತಿದ್ದಂತೆ ಕುತ್ತಿಗೆಗೆ ಒತ್ತಣೆ ಬಂದು ಡಿಸ್ಕ್ನಲ್ಲಿ ಒತ್ತಣೆ ಆಗುತ್ತದೆ. ಮೂರನೆಯ ಮೂಳೆ ಸವೆಯುತ್ತದೆ. ಎಷ್ಟೋ ವೈಜ್ಞಾನಿಕ ಮೂಲಗಳು ಈಗ ಇದನ್ನು ಸಾಬೀತುಪಡಿಸಿದ್ದಾರೆ. ಆದ್ದರಿಂದ ಮಿತಿಯಲ್ಲಿಯೇ ನಾವು ನಮ್ಮ ಕೆಲಸದ ಸ್ಥಳವನ್ನು ಕೆಲಸ ಹುಡುಕುತ್ತಿರುವ ಪ್ರದೇಶಗಳಿವೆ. ಇದು ಕಣ್ಣಿಗೆ ನೇರವಾಗಿರಬೇಕು. ಕಂಪ್ಯೂಟರ್ ಆಗಲಿ ಫೋನ್ ಆಗಲಿ ಏನಾದರೂ ಸಾಮಾನ್ಯವಾಗಿ ಕೆಳಗೆ ಕುಣಿದಂತೆ ಇರಬಾರದು. ನಿಲ್ಲಿಸಿದರೆ, ಕೆಲಸ ಮಾಡುತ್ತಿದ್ದರೆ, ಪೇಶಿ ಹಿಡಿದಿದ್ದರೆ ತಕ್ಷಣ ಆ ಸ್ಥಾನವನ್ನು ತಪ್ಪಿಸಿ ಮಾಡಿ. ಸಮಯ ಲೈಟ್ ಆಗಿ ವಿಸ್ತಾರಗೊಳಿಸಿ ಮಾಡಿ. ಮೃದುವಾಗಿ ವಿಶ್ರಾಂತಿ ಪಡೆಯಿರಿ. ಮಸಾಜ್ ಮಾಡಿ, ಆಯಿಂಟ್ಮೆಂಟ್ ಹೀಗೆ ಹಾಕಿ, ಇದು ನೋವನ್ನು ಕಡಿಮೆ ಮಾಡುತ್ತದೆ. ಮಾಂಸಪೇಶಿ ಈಗ ಬಂದಾಗ ತಕ್ಷಣದ ಒತ್ತಡ ಎಂದು ಮಾಂಸಪೇಶಿ ಹಿಡಿದಿರುವಾಗ ಎರಡು ಮುಖ್ಯ ವಿಧಗಳಿವೆ. ಹಠಾತ್ ಸೆಳೆತ, ತೀವ್ರ ದಿನಗಳಿಂದ ಇರುವ ಮಾಂಸಪೇಶಿ ಹಿಡಿದಿರುವುದು, ತಕ್ಷಣವೇ ಇರುವ ಮಾಂಸಪೇಶಿ ಹಿಡಿದಿರುವುದು ಈ ರೀತಿಯಲ್ಲಿದೆ. ಸ್ಥಿತಿಯಿಂದ ಬರುವುದಕ್ಕಿಂತ ಕೆಲಸ ಮಾಡುವಾಗ ನಾವು ಕೆಳಗೆ ಕುಣಿದಂತೆ ಕೆಲಸ ಮಾಡುತ್ತೇವೆ. ಗುಡಿಚಿಯ ಮಾಂಸವೇ ಹಾಗೆ. ಹಿಡಿತಕ್ಕಾಗಿ ಈ ನೆಕ್ ಸ್ಟ್ರೆಂತ್ ನೀವು ಮಾಡುವ ವ್ಯಾಯಾಮಗಳೆಲ್ಲ ದಯವಿಟ್ಟು ಮಾಡಬೇಡಿ, ಏಕೆಂದರೆ ಅದು ಮೊದಲು ಮಾಂಸಪೇಶಿ ವಿಸ್ತಾರಗೊಳ್ಳುತ್ತದೆ, ನಂತರ ಗಾಯವಾಗುತ್ತದೆ, ಹಾನಿಯಾಗುತ್ತದೆ ಮತ್ತು ಆ ನೋವು ಬರುತ್ತದೆ.
ಆ ನೋವಿಗೆ ಮೊದಲಿಗೆ ನೀಡಬೇಕಾದ ಕೆಲಸ ವಿಶ್ರಾಂತಿ ಹಾಗೂ ವಿಶ್ರಾಂತಿ ಕೊಟ್ಟು ಐಸ್ ಮಸಾಜ್ ಇಲ್ಲ ಕೆಲವು ಸಮಯಗಳಲ್ಲಿ ಹಾಟ್ ವಾಟರ್ ಮಸಾಜ್ ಕೊಡಬಹುದು. ಚೆನ್ನಾಗಿ ಲೈಟ್ ಆಗಿ ಹೀಗೆ ಮಸಾಜ್ ಮಾಡಿ ಆಯಿಂಟ್ಮೆಂಟ್ ಹಾಕಬಹುದು. ಇದರ ನಡುವೆಯೂ ನೋವು ಇದ್ದರೆ ಇದು ನೋವು ಅದನ್ನು ಮೀರಿ ಮಾತ್ರೆಗಳನ್ನು ಸೇವಿಸಬಹುದು. ತಡೀರ್ನಲ್ಲಿಯೇ ಈ ಸೂಟಿಂಗ್ ನೋವು ಬಹಳ ತೀವ್ರವಾಗಿರುತ್ತೆ. ಡಾಕ್ಟರ್ ನೋವು ನಿಮ್ಮ ಕುತ್ತಿಗೆಯನ್ನು ತಿರುಗಿಸಲು ಸಾಧ್ಯವಿಲ್ಲ ಹಾಗೆ ಹೇಳಿದರೆ ಸಹಿಸಿಕೊಳ್ಳಿ. ಮಾಡಲು ಸಾಧ್ಯವಾಗದ ನೋವು ಇದ್ದಾಗ ಇಂಜೆಕ್ಷನ್ ಹಾಕಬಹುದು ಎಲುಬಿಗೆ. ಮರಳು ವೈದ್ಯರ ಸಲಹೆ ಪ್ರಕಾರ ಇದು ತಕ್ಷಣದ ಕುತ್ತಿಗೆ ನೋವು. ಇದಕ್ಕೆ ಮಾಂಸಪೇಶಿ ವ್ಯಾಯಾಮಗಳು, ಮಾಂಸಪೇಶಿ ಶಕ್ತಿವರ್ಧನೆಗೆ ವ್ಯಾಯಾಮಗಳನ್ನು ಮಾಡಬೇಕು. ಈ ವ್ಯಾಯಾಮಗಳನ್ನು ಮಾಡಬಾರದು, ಮಾಡಿದರೆ ನೋವು ಹೆಚ್ಚಾಗುತ್ತದೆ. ಆದ್ದರಿಂದ ಇದು ಬಂದಾಗ ತಕ್ಷಣದ ಕುತ್ತಿಗೆ ನೋವು ಇದು ಕ್ರೋನಿಕ್ ಮಟ್ಟಕ್ಕೆ, ಇದು ಬಹಳ ದಿನಗಳಿಂದ ಹೀಗೆ ಕೆಳಗೆ ಬಂಡ್ ಮಾಡಿ ಕೆಲಸ ಮಾಡುತ್ತಿರುವುದರಿಂದ ಇದರಿಂದ ಬರುತ್ತದೆ. ಹಿಂದಿನ ಕ್ರೋನಿಕ್ ಕುತ್ತಿಗೆ ನೋವು ಅಂದರೆ ಬಹಳ ದಿನಗಳಿಂದ ಇದೆ. ಮಾಂಸಪೇಶಿ ಹಿಡಿದಿರುವುದಕ್ಕೆ ಮಸಾಜ್ ಕೊಡುವುದರೊಂದಿಗೆ ಆಯಿಂಟ್ಮೆಂಟ್ ಹಾಕುವುದರೊಂದಿಗೆ ನಾವು ಈ ಸ್ಥಾನ ಸರಿಯಾಗಿದೆ. ಮಾಡಬೇಕಾದ ಕುತ್ತಿಗೆಯನ್ನು ಬೆಂಡ್ ಮಾಡಿ ಈ ರೀತಿಯ ಕೆಲಸ ಮಾಡಬಾರದು. ಮುಗಿಯುವ ಮಟ್ಟಿಗೆ ಐನಿಂದ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಕಣ್ಣುಗಳು ನೇರವಾಗಿ ನೋಡಬೇಕು, ಹಾಗೆ ಬಳಸಬೇಕು. ಹೀಗೆ ಎತ್ತಿದಾಗ ಬಳಸಿರಿ, ಕೆಳಗೆ ಮಾಡಿದಂತೆ ಬಳಸಬೇಡಿ. ಇದನ್ನು ಕೈ ಹಿಡಿದು ಮೇಲಕ್ಕೆ ಇಟ್ಟು ಸಮಯ ಬೇಕಾದರೂ ಬಳಸಬಹುದು. ಕುತ್ತಿಗೆ ನೋವು ಬರಲ್ಲ. ಮೂರನೇ ನೋಡಿದ್ರೆ ಈ ಕುತ್ತಿಗೆ ಇದುವರೆಗೆ ಹೋಗುತ್ತೆ. ಮುಖ್ಯವಾದ ಒಂದು ವಿಷಯ, ಈ ಕುತ್ತಿಗೆ ಮಾಂಸಪೇಶಿಗಳು ದುರ್ಬಲವಾಗುತ್ತಿವೆ, ಸಮಸ್ಯೆಗಳು ಬರುತ್ತವೆ. ಕುತ್ತಿಗೆ ಶಕ್ತಿ ನೋವನ್ನು ತಪ್ಪಿಸಬಹುದು. ದಿನಗಳಿಂದ ಸಮಸ್ಯೆ ಬಲಪಡಿಸುವ ವ್ಯಾಯಾಮಗಳು ಹಾಗೆ ವ್ಯಾಯಾಮಗಳು ಅಸ್ತಿತ್ವದಲ್ಲಿಲ್ಲ. ಮೂಲವಾಗಿ ಈ ನೋವನ್ನು ತಪ್ಪಿಸಿಕೊಳ್ಳಬಹುದು. ಇದುವರೆಗೆ ಬಹಳ ದಿನಗಳಿಂದ ಇರುವ ಮಾಂಸಪೇಶಿ ಹಿಡಿದಿರುವ ಸಮಸ್ಯೆಗಳಿಗೆ ಕ್ರಾನಿಕ್ ಕುತ್ತಿಗೆ ಒತ್ತನೆ, ಮಾಂಸಪೇಶಿ ಅಂಶಗಳಲ್ಲಿ ನೋವು, ಕುತ್ತಿಗೆಗೆ ವಿಟಮಿನ್ ಕೊರತೆಯಿಂದಲೂ ಮಾಂಸಪೇಶಿ ನೋವು, ಕುತ್ತಿಗೆಯಲ್ಲಿ ಸಮಸ್ಯೆ ಬರುತ್ತದೆ. ಕೆಲವೊಮ್ಮೆ ಇದು ತುಂಬಾ ಹೆಚ್ಚು ವಿಟಮಿನ್ ಡಿ ಕೊರತೆಯಿಂದಾಗಿ, ಅದಕ್ಕಾಗಿಯೇ ಮಾಂಸದ ನೋವು ಬರುತ್ತದೆ. ವಿಟಮಿನ್ ಕೊರತೆಯನ್ನು ಸರಿಪಡಿಸೋಣ. ಈ ಕ್ರಾನಿಕ್ ಕುತ್ತಿಗೆ ಉಳುಕಿಗೆ ಸಂಬಂಧಿಸಿದಂತೆ ಸ್ಥಾನಿಕ ನಂತರ ವಿಟಮಿನ್ ಕೊರತೆ ಇರುತ್ತದೆ. ನೀವು ನೋಡಿದರೆ ಫೈಬ್ರೋಮ್ಯಾಲ್ಜಿಯಾ, ಇದು ಆ ಮಾಂಸಪೇಶಿಗಳನ್ನು ಶಕ್ತಿಶಾಲಿ ಮಾಡಲು ವ್ಯಾಯಾಮ ಮಾಡುವುದರಿಂದ ನೋವು ಹೆಚ್ಚಾದಾಗ ಮಾತ್ರೆಗಳನ್ನು ತೆಗೆದುಕೊಳ್ಳಬಹುದು. ಅದು ಏನು ಎಂಬ ಕಾರಣದಿಂದಾಗಿ ಅವನು ಬಂದಿರುವುದನ್ನು ನೋಡಿದನು. ಮೂಲ ಕಾರಣವೇನು? ನಾವು ಅದನ್ನು ಸರಿಪಡಿಸಿದರೆ ಇದು ಸಮಸ್ಯೆಯಾಗಿದೆ. ಸರಿಯಾಗಿದೆ. ಮಾಂಸಪೇಶಿ ಹಿಡಿದಿರುವ ಸಮಸ್ಯೆ. ಇದನ್ನು ಗಮನಿಸಿದರೆ ಮುಂದಿನ ಸಮಸ್ಯೆ, ಮುಖ್ಯವಾದ ಸಮಸ್ಯೆ ಎಂದರೆ ಕುತ್ತಿಗೆ ಜವ್ವು ಎಲುಬುಗಳಿಗೆ ನಡುವಿನ ಅಲ್ಲಿ ಜವ್ವು ಕುಷನ್ ಹೀಗೆ ಇದೆ, ಜವ್ವು ಉದ್ದವಾಗಿದೆ. ನೋಡಿದರೆ ಕೆಲವು ದಿನಗಳಿಂದ ಪೋಷಕಾಂಶ ಕೊರತೆಯ ಕಾರಣದಿಂದ ತೂಕವನ್ನು ಒಯ್ಯುವಾಗ ಮಾಂಸಪೇಶಿ ಒತ್ತನೆ ಆಗುವುದಕ್ಕೆ ಮುಂದಿನ ಹಂತವಾಗಿ ಆ ಟಿಶ್ಯೂಗಳು ಒತ್ತಣೆಯಾಗಿ ಇಂತಹದ್ದಾಗಿರಬೇಕು. ಹಿಂಭಾಗದ ಹಿಸುಕು ಮತ್ತು ನರಗಳ ಹಿಸುಕು. ಈ ವೇಳೆ ಈ ಕುತ್ತಿಗೆ ಅಂಗಾಂಶ ಮರುಕಾಲದಲ್ಲಿ ಈ ಸ್ಥಳದಲ್ಲಿ ನೀವು ನೋಡಿದರೆ ಕುತ್ತಿಗೆಗೆ ಹಿಂಭಾಗದಲ್ಲಿ ಇದು ಕಾಂಡವಾಗಿದೆ. ಶಾಫ್ಟ್ನಿಂದ ಎರಡು ತೋಳುಗಳಿಗೆ ಒಂದು ನರವೊಂದು ಬಂದು ಬದಿಯ ಕಡೆ ಹರಿಯುತ್ತದೆ. ಅದು ಆ ಅನುಭವವನ್ನು ದಂಡುವಡದಿಂದ ಕೈಗೆ ತೆಗೆದುಕೊಂಡಾಗ ನಾವು ಒಂದೇ ತಟ್ಟಿದರೆ ಇಲ್ಲಿ ಮುಂದುವರಿಯುತ್ತದೆ. ಅನುಭವವು ಬಂದು ಹಿಂದಿರುಗುತ್ತದೆ, ಸ್ಪೈನಲ್ ಕೋರ್ಡ್ ಹೋಗುತ್ತದೆ. ಮೆದುಳಿಗೆ ತೆಗೆದುಕೊಂಡು ಬಂದು ಆ ಕೈಯನ್ನು ಹಿಡಿಯಿರಿ. ಹಾಗೆ ಬಂದು ಮೆದುಳು ನಮಗೆ ಆದೇಶ ನೀಡುತ್ತದೆ.
ಇದು ನರವಿಕಾಸವನ್ನು ಸೂಚಿಸುತ್ತದೆ. ಈಗ ಹರಡುವ ಸ್ಥಿತಿ ಏನು ಎಂಬುದನ್ನು ನೋಡಿದರೆ ಈ ಹಿಂಭಾಗದಲ್ಲಿ ಈ ನರವೊಂದು ಬರುತ್ತದೆ. ನಾವು ಹೇಳಿದೆವು, ನೀವು ಆ ನರವನ್ನು ನೋಡಿದ್ದೀರಾ? ಇದು ಜಾವ್ಗೆ ಹತ್ತಿರದಲ್ಲಿದೆ. ಜವ್ವು ಲಚಿಕೆಯಾಗಿರುವಾಗ, ಚೆನ್ನಾಗಿರುವಾಗ ಆ ಜವ್ವುಗಳನ್ನು ಶುದ್ಧವಾದ ಗೋಡೆ ಇದೆ. ಹಾಗೆ ನಾನು ಈಗಾಗಲೇ ಹೇಳಿದ್ದೇನೆ, ಅನ್ಯುಲಸ್ ಫೈಬ್ರೋಸಸ್ ಒಳಗೆ ಇರುವ ಜೆಲ್ಲಿಯ ಭಾಗ ನ್ಯೂಕ್ಲಿಯಸ್ ಪುಲ್ಪೋಸಸ್. ಇದು ಸಸ್ಪೆನ್ಷನ್. ಚೆನ್ನಾಗಿರುವಾಗ ಮಾತ್ರ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಅದು ಕದ್ದರೆ ನರವಿಗೆ ಒತ್ತಣೆ ಆಗುವುದಿಲ್ಲ, ಹಿಂದಿರುಗುತ್ತದೆ. ಹಳೆಯದಾಗಿ ಬರುವುದೆಂದರೆ ಕೆಲವೊಮ್ಮೆ ಇದು ಜವ್ವು ಆ ಗೋಡೆ ಒಡೆದು ಜವ್ವು ಹೊರಗೆ ಕದ್ದಾಗ ಅದು ಎಷ್ಟು ನರವಿಗೆ ಒತ್ತಣೆ ನೀಡುತ್ತದೆ, ಎಷ್ಟು ಒತ್ತಣೆ ನೀಡುತ್ತದೆ ಎಂಬುದನ್ನು ನೋಡಿದರೆ ಸೌಮ್ಯ, ಮಧ್ಯಮ, ತೀವ್ರ. ನಾವು ಹಾಗೆ ಇದು ಸೌಮ್ಯವಾಗಿದೆ ಎಂದು ಹೇಳೋಣ. ನೀವು ನೋಡಿದ್ದೀರಾ, ಇದು ಆರಂಭಿಕ ಹಂತದಲ್ಲಿದೆ. ಇದು ಕುತ್ತಿಗೆ ನೋವು ಮಾತ್ರ, ಆ ಸ್ಥಳದಲ್ಲಿ ಕುತ್ತಿಗೆ ನೋವು ಮಾತ್ರ ಇರುತ್ತದೆ. ಎರಡನೆಯದು ಬಂದರೆ ನೀವು ಮಧ್ಯಮ ಹಂತದಲ್ಲಿ ಎರಡನೇ ಒತ್ತಣೆ ನೀಡುತ್ತದೆ. ಅಪ್ಪ ಕುತ್ತಿಗೆ ನೋವು ಇರುವ ಕೈಗಳು ಕುಡಿದು ಹೋಗುತ್ತವೆ, ರಾತ್ರಿ ನಿದ್ರಿಸಲು ಸಾಧ್ಯವಾಗುವುದಿಲ್ಲ, ಕೈಗಳು ಬಡಿಸುತ್ತವೆ. ಹೀಗಿರುವುದು ಹಳೆಯದಾಗಿ ಇದು ಬಹಳ ಹೆಚ್ಚು ಆಗುತ್ತದೆ. ನಿರಂತರವಾಗಿ ನೋವು ಬರುವ ಕೈ, ಅವರು ಕೈಯನ್ನು ತಳ್ಳುತ್ತಿರುತ್ತಾರೆ, ಕೆಳಗೆ ತೊಂಗಿಸಲು ಸಾಧ್ಯವಿಲ್ಲ, ಕೈಯನ್ನು ಮೇಲಕ್ಕೆ ಎತ್ತಿ ಹೀಗೆ ಇಡುತ್ತಾರೆ. ಅಪ್ಪ ಆ ಮಟ್ಟಕ್ಕೆ ಹಗಲಿಗಿಂತ ರಾತ್ರಿ ಖಂಡಿತ ರಾತ್ರಿ ಏಕೆ ಭಯಾನಕ ನೋವು ಇದೆ. ಆ ರಾತ್ರಿ ನೀವು ನೋಡಿದರೆ ವಿಶ್ರಾಂತಿಯಲ್ಲಿ ಇರುವ ನೋವು. ವಿಶ್ರಾಂತಿ ಎಂದರೆ ಇದು ನರವಿಗೆ ಸಂಬಂಧಿಸಿದ ಸಮಸ್ಯೆ ಅರ್ಥವಾಗುತ್ತದೆ. ಜವ್ವು ವಿಲಗಿದಾಗ ನರವಿಗೆ ಒತ್ತನೆ ನೀಡಿದರೆ ಈ ವಿಶ್ರಾಂತಿ ನೋವು ಬರುತ್ತದೆ. ಇದು ಕುತ್ತಿಗೆ ಜವ್ವು ವಿಲಗುವುದನ್ನು ಪರಿಗಣಿಸಿದರೆ ಇದರಲ್ಲಿ ನಾನು ಹೇಳಿದಂತೆ ಯಾವ ಹಂತದಲ್ಲಿದೆ ಇರುತ್ತದೆ ಅಂದರೆ ನಾವು ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸುತ್ತೇವೆ, ನಾವು ಪರೀಕ್ಷಿಸುತ್ತೇವೆ, ನಾವು ಮಾಡೋಣ, ನೋಡೋಣ ಕುತ್ತಿಗೆ ನೋವು ಮಾತ್ರ ಇದೆಯಾ ಎಂದು, MRI scan ಮಾಡಿ ನೋಡೋಣ ತುಂಬಾ ತೊಂದರೆ ಹೆಚ್ಚು ಇದೆಯಾ ಎಂದು ನೋಡಿದರೆ ಮೊದಲ ಹಂತದಲ್ಲಿ ಜವ್ವು ವಿಲಗಿದರೆ ಕುತ್ತಿಗೆ ನೋವು ಇರುತ್ತದೆ. ಆದರೆ ಬಹಳ ದಿನಗಳಿಂದ ಶರೀರವನ್ನು ನೂಚಿಸಿ ಚಿಕಿತ್ಸೆ ಮಾಡುತ್ತೇವೆ, ಆದರೆ ಸುಧಾರಣೆ ಆಗುವುದಿಲ್ಲ ಅಂದರೆ ನಾನು MRI ತೆಗೆದು ನೋಡಿದ ನಂತರ ಅದಕ್ಕೆ ಸಂಬಂಧಿಸಿದ ವೈದ್ಯಕೀಯ ನಿರ್ವಹಣೆ ಆರಂಭವಾಗುತ್ತದೆ. ನಿಲುವಿನಲ್ಲಿ ಜವ್ವು ವಿಲಗಿದಾಗ ವೈದ್ಯಕೀಯ ನಿರ್ವಹಣೆ ಮಾಡಬಹುದು ಸುಲಭವಾಗಿ, ಯಾವುದೇ ಸಮಸ್ಯೆ ಇಲ್ಲದೆ. ಮಾತ್ರಿಕೆಗಳು ನೋವು ಹೆಚ್ಚು ಇದ್ದಾಗ ಇಂಜೆಕ್ಷನ್ ಹಾಕಿ ಸರಿಯಾಗುತ್ತದೆ. ಫಿಸಿಯೋಥೆರಪಿ ಮಾಡಬಹುದು, ಬೆಲ್ಟ್ ಹಾಕಬೇಕು, ವಿಶ್ರಾಂತಿ, ಮಸಾಜ್ ಆರಂಭದಲ್ಲಿ ಸರಿಯಾಗುತ್ತದೆ. ಬಿಸಿ ನೀರಿನ ಮಾಡಬೇಕು. ವೈದ್ಯಕೀಯವಾಗಿದೆ ನಿರ್ವಹಣೆಯಲ್ಲಿ ಆರಂಭಿಕ ಹಂತದಲ್ಲಿ ಸರಿಯಾಗುತ್ತದೆ. ಇದು ಜವ್ವು ಸ್ವಲ್ಪ ನರ ಒತ್ತಿದಾಗ ಕುತ್ತಿಗೆ ನೋವು, ಕೈಗೆ ತೊಂದರೆ, ಕೆಲವೊಮ್ಮೆ ಎಡ ಕೈಗೆ ನೋವು ಹೃದಯಾಘಾತದಂತೆ ಅನುಭವವಾಗುತ್ತದೆ. ಮರತು ಬೋದಲು, ವಿರುತ್ತು ಬೋದಲು, ಕೈಗೆ ಸಂಪೂರ್ಣ ನೋವು, ಕೆಲವೊಮ್ಮೆ ಹೃದಯದಲ್ಲಿ ನೋವು. ಇದೇ ಸಮಸ್ಯೆ ಎಡ ಕೈಗೆ ಬಂದಾಗ ಹೃದಯಾಘಾತದಂತೆ ಅನುಭವವಾಗುತ್ತದೆ. ನೆಂಚಿನ ನೋವು ಮಾರುಕಟ್ಟೆಯಂತೆ ಇರುತ್ತದೆ. ನೆಂಚಿನ ನೋವು ಕುತ್ತಿಗೆ ನೋವಿಗೂ ಸಂಬಂಧಿಸಿದೆ. ನೋವು ಮತ್ತು ಕೈಗೆ ತೊಂದರೆ, ಕೈ ಮರೆಯುತ್ತದೆ. ಆಗ ನಾವು ಏನು ಮಾಡುತ್ತೇವೆ? ಕೊನೆಯ ಡಾಕ್ಟರ್ ಕಾನ್ಸಲ್ಟ್ ಮಾಡುತ್ತಾರೆ. ಎಕ್ ತೆಗೆದು ನೋಡೋಣ. ಎಕ್ ನಾರ್ಮಲ್ ಆಗಿದ್ರೆ ಇದು ಇದೆ. ನೀವು ನೋಡಿದರೆ ಎಡ ಕೈನಲ್ಲಿ ಹಾಗೆ ಬಂದರೆ ಇದು ಹೃದಯ ಸಮಸ್ಯೆ ಇದೆಯಾ, ಕುತ್ತಿಗೆ ಜವ್ವು ಸಮಸ್ಯೆ ಇದೆಯಾ ಅನುಮಾನವಿದೆ ಇರುತ್ತದೆ. ಹೃದಯ ಡಾಕ್ಟರ್ ನೋಡುತ್ತಾರೆ, ನಾರ್ಮಲ್. ಅಪ್ಪೂರ್ ಆರ್ಥೋ ಡಾಕ್ಟರ್ನ್ನು ಕಾನ್ಸಲ್ಟ್ ಮಾಡುತ್ತೇವೆ, ಎಕ್ಸ್ರೇ ತೆಗೆದುಕೊಳ್ಳುತ್ತೇವೆ. ನೋಡಿದಾಗ MRI ಮಾಡೋಣ ಅಂದರೆ ಈ ಸಮಸ್ಯೆ ಜವ್ವು ವಿಲಗಿದೆ ಎಂದು ನಾವು ಖಚಿತಪಡಿಸುತ್ತೇವೆ. ಫಿಸಿಯೋಥೆರಪಿ ವಿಧಾನಗಳನ್ನು ನೀಡುತ್ತೇವೆ. ಪರಿಣಾಮವಾಗಿ ನರಗಳ ಒತ್ತಡವನ್ನು ಕಡಿಮೆ ಮಾಡಲು ಮಾತ್ರೆಗಳು ಸಹ ನರಗಳ ಉದ್ರೇಕಕಾರಿಗಳಾಗಿವೆ. ಔಷಧಿ ನೀಡಿದರೆ ಅದು ವಾರಗಳಲ್ಲಿ ಉತ್ತಮವಾಗುತ್ತದೆ. ವಾರಗಳಲ್ಲಿ ಸಂಪೂರ್ಣವಾಗಿ ಚೆನ್ನಾಗಿರುತ್ತೆ, ಕಡಿಮೆ ಆಗಿರಬಹುದು, ನಾವು ಖಚಿತಪಡಿಸುತ್ತೇವೆ. ನಾವು ಇದನ್ನು ಮಾಡಬಹುದು. ಇದು ಹೆಚ್ಚು ಹಂತದಲ್ಲೂ ಇರುತ್ತದೆ. ಈ ರೀತಿಯ ತೊಂದರೆಗಳು ಇರುತ್ತವೆ, ಈ ರೀತಿಯ ತೊಂದರೆಗಳು ಇರುತ್ತವೆ. ಇದಕ್ಕೆ ನಾವು MRI ನೋಡಿ ಕೆಲವು ಸಮಯದ ನಡುವೆ MRI ಮತ್ತು ಭೌತಚಿಕಿತ್ಸೆಯ ವೈದ್ಯಕೀಯ ನಿರ್ವಹಣೆಯ ಶಸ್ತ್ರಚಿಕಿತ್ಸೆ ಇಲ್ಲದೆ ಸರಳವಾದ ಫಿಸಿಯೋಥೆರಪಿ ನಿರ್ವಹಣೆ ಔಷಧಿಯಲ್ಲಿ ಸರಿಯಾಗಿ ನಿರ್ವಹಿಸಬಹುದು. ಸಮಸ್ಯೆ ಬಹಳ ಹೆಚ್ಚಾಗುವಾಗ ಮೂರನೇ ಹಂತದ ಆರಂಭದಲ್ಲಿ ಫಿಸಿಯೋಥೆರಪಿ ವೈದ್ಯಕೀಯ ನಿರ್ವಹಣೆ, ಮಧ್ಯಂತರ ಹಂತದಲ್ಲೂ ಸಾಧ್ಯವಾದಷ್ಟು ಫಿಸಿಯೋಥೆರಪಿ ವೈದ್ಯಕೀಯ ನಿರ್ವಹಣೆಯಲ್ಲೇ ಸರಿಯಾಗಿದೆ ಮಾಡಬಹುದು. ಬಹಳ ಜವ್ವುಗಳು ಬಿತ್ತರಿಸುತ್ತವೆ, ನರವನ್ನು ಒತ್ತಿಸುತ್ತವೆ. ಬಹಳ ದಿನಗಳಿಂದ ಔಷಧಿಗಳನ್ನು ತೆಗೆದುಕೊಂಡಿದ್ದೇವೆ. ವೈದ್ಯಕೀಯ ನಿರ್ವಹಣೆ, ಫಿಸಿಯೋಥೆರಪಿ ಎಲ್ಲವೂ ಮಾಡಿದರೂ ಕಡಿಮೆ ಆಗದಿದ್ದರೆ MRI ತೆಗೆದು ಖಚಿತಪಡಿಸುತ್ತೇವೆ. ಕಡಿಮೆ ಆಗುತ್ತಿಲ್ಲ ಬಹಳ. ನೀವು ದಿನಗಳಿಂದ ನೋವು ಅನುಭವಿಸುತ್ತಿದ್ದೀರಿ. ಕೈ ಮರಕ್ಕೆ ಹೋಗುತ್ತಾ ಬಡಿಸುತ್ತಾ ಹೋಗುತ್ತಾ ಕೈ ಎಲ್ಲವೂ ದುರ್ಬಲವಾಗಿದೆ, ದುರ್ಬಲವಾಗಿದೆ. ಒಂದು ವಸ್ತುವನ್ನು ಹಿಡಿದಾಗ ನೀವು ನಿದ್ರಿಸಲು ಸಾಧ್ಯವಾಗುತ್ತಿಲ್ಲ ಡಾಕ್ಟರ್, ರಾತ್ರಿ ಸಾಧ್ಯವಾಗುತ್ತಿಲ್ಲ, ಕುಡಿದು ಹೋಗುತ್ತಿದೆ. ಈ ರೀತಿಯಲ್ಲಿರುವವರಿಗೆ ನೀವು ಫಿಸಿಯೋಥೆರಪಿ ಇವೆಲ್ಲ ಮಾಡಿ ಇವೆಲ್ಲ ಮಾಡಿ ಏನೂ ಸುಧಾರಣೆ ಇಲ್ಲ ಅಂತ ಹೇಳುವವರಿಗೆ ತೇರುವುದು ಆಯ್ಕೆ ಮಾಡಿರುವವರಿಗೆ ಒಂದು ಚಿಕ್ಕ ಶಸ್ತ್ರಚಿಕಿತ್ಸೆಯ ಮೂಲಕ ತಕ್ಷಣವೇ ಚಿಕಿತ್ಸೆ ಮಾಡಬಹುದು. ಈ ಶಸ್ತ್ರಚಿಕಿತ್ಸೆ ನರ ವ್ಯವಸ್ಥೆಯನ್ನು ಏನಾದರೂ ಸಮಸ್ಯೆ ಉಂಟಾಗಿದ್ರೆ ಶಸ್ತ್ರಚಿಕಿತ್ಸೆ ಮಾಡಬೇಕು. ಆದರೆ ಮಾಡಿದರೆ ನೋವು ಕಡಿಮೆಯಾಗುತ್ತದೆ. ಅದು ಗುಣಪಡಿಸಲು ಬೇಕಾದರೆ ಅದನ್ನು ಮಾಡಲೇಬೇಕು ಬೇಕಾಗಿದೆ. ಆದರೆ ಮಾಡಿದರೆ ನೋವು ಕಡಿಮೆಯಾಗುತ್ತದೆ, ಪರಿಹಾರವಾಗುತ್ತದೆ. ಶಸ್ತ್ರಚಿಕಿತ್ಸೆ ಮುಗಿಸಿದ ನಂತರ ನೋವು ಸಂಪೂರ್ಣ ಕಡಿಮೆಯಾಗುತ್ತದೆ. ನಿದ್ರೆ ಇಲ್ಲದಿದ್ದಾಗ ಸ್ವಲ್ಪ ತಕ್ಷಣವೇ ಮೈನಾ ಸ್ವಲ್ಪ ಕಡಿಮೆಯಾಗತೊಡಗಿದೆ. ಅವರಿಗೆ ರಾತ್ರಿ ನೋವು ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಇಲ್ಲ ಅರಿವು ಚಿಕಿತ್ಸೆ ಮುಗಿದ ನಂತರ ಇದು ತಿಳಿದಿರುವವರಿಗೆ ವೈದ್ಯಕೀಯ ವಿಧಾನಗಳು ಗುಣವಾಗದಿದ್ದರೆ ಅದನ್ನು ಮಾಡುತ್ತೇವೆ. ಆದ್ದರಿಂದ ನೀವು ಅದನ್ನು ಕುರಿತು ಭಯಪಡಬೇಡಿ. ಇದರ ಮುಂದಿನ ಫೋರ್ತ್ ಸ್ಟೇಜ್ ಏನು ಎಂದು ನೋಡಿದರೆ ಇದಕ್ಕೆ ಅಗತ್ಯವಿಲ್ಲ. ಇದನ್ನೆಲ್ಲ ನೋಡಿ ಆರಂಭದ ಹಂತದಲ್ಲಿ ಇಂತಹದ್ದೇನಾದರೂ ಮಾಡಿದ್ದೇವೆ, ಫಿಸಿಯೋಥೆರಪಿ ಮಾಡುತ್ತೇವೆ ಇದ್ದಾಗ ಪ್ರಯತ್ನಿಸುತ್ತೇವೆ. ಅದಕ್ಕೆ ರಿಡಕ್ಷನ್ ಸರ್ಜರಿ ಮಾಡೋಣ. ನೀವು ಮುಂದಿನ ಹಂತವನ್ನು ನೋಡಿದ್ದೀರಾ? ಬಹುಮುಖ ಈ ಜಬ್ಬು ಬೇರ್ಪಡಿಸಿ ನರವನ್ನು ಒತ್ತುವುದಕ್ಕೆ ಬದಲು ಸೆಂಟರ್ನಲ್ಲಿ ಹಿಂದಕ್ಕೆ ಬಿತ್ತುಂಗ ಬಂದು ಸತುಳ ಬಿಟುಂಗಮ ಕೇಂದ್ರವು ಬೆನ್ನುಮೂಳೆಯನ್ನು ಹಿಸುಕು ಮತ್ತು ಸಂಕುಚಿತಗೊಳಿಸುತ್ತದೆ. ಆಗ ಬೆನ್ನುಮೂಳೆಯ ಮೇಲೆ ಪರಿಣಾಮ ಬೀರುತ್ತದೆ. ಈಗ ಕೈ ದಾರಿ ಇಲ್ಲದೆ ಕೈಯಾಗಿದೆ. ಮಧ್ಯದಲ್ಲಿ ಅಮುತರ್ಪವನ್ನು ಎರಡೂ ಕೈಗಳಿಗೆ ಬಳಸಲಾಗುವುದು. ಎರಡೂ ಕಾಲುಗಳಿಗೆ ಒಟ್ಟು ನರ ಮೇನ್ ಸಂಪರ್ಕದಲ್ಲಿ ಒತ್ತಣೆ ಆಗುತ್ತೆ. ಅಪ್ಪ ಒತ್ತಣೆ ಆಗಿದ್ರೆ ನಿಮಗೆ ಏನಾಗುತ್ತೆ ಅಂತ. ಸರ್ವಿಕಲ್ ಮೈಲೋಪತಿ ಅಂದರೆ ಒಂದು ಸಮಸ್ಯೆ ಬರುತ್ತದೆ. ಸರ್ವಿಕಲ್ ಮೈಲೋಪತಿ ಏನೆಂದರೆ ಈ ಕೈ ನೋವು ಕೈಗೆ ಹೊಳೆದು ಹೋಗುತ್ತಿದೆ, ಕೈಗೆ ಮರಮರಪ್ಪು ಇದೆ, ಕಾಲುಗಳು ಕೂಡ ಹಾಗೆ ಬ್ಯಾಲೆನ್ಸ್ ಇಲ್ಲದೆ ಕಾಲು ಮರಕ್ಕೆ ಹೋಗಿ ಬ್ಯಾಲೆನ್ಸ್ ಇಲ್ಲದೆ ಇರುವಾಗ ಅಪ್ಪ ನಡೆಯುವುದು ಬಂದು ನೋಡಿದರೆ ಅವರು ತಳ್ಳಾಡುತ್ತಾರೆ. ನಡೆಯುವಾಗ ಚಪ್ಪಲಿಗಳು ಬಂದು ನೋಡಿದರೆ ಚೆನ್ನಾಗಿ ಕಾಲು ಹಾಕಿ ನಡೆಯುವಾಗ ಚಪ್ಪಲಿ ಕಳಚಿ ಹೋಗುವುದು ಅವರಿಗೆ ಗೊತ್ತಿಲ್ಲ. ಡಯಾಬಿಟಿಸ್ ಇರುವವರಿಗೆ ಮಾತ್ರ ಈ ಸಮಸ್ಯೆ ಇರುತ್ತದೆ. ಆದರೆ ಈ ದಂಡುವಡದಲ್ಲಿ ಈ ಕುತ್ತಿಗೆಯ ಜವ್ವು ವಿಲಗಿದಾಗ ದಂಡುವಡವನ್ನು ಒತ್ತಿಸುತ್ತದೆ. ಸರ್ವಿಕಲ್ ಮೈಯಲೋಪತಿ ಇರುವವರಿಗೆ ಅಂಗಗಳು ಮರತಿರುತ್ತವೆ. MRI clinical ಪರೀಕ್ಷೆ, MRI ಕುತ್ತಿಗೆ ಜವ್ವು ಸಮಸ್ಯೆ ಹೆಚ್ಚಾಗಿ ಕಾಣುತ್ತದೆ. ನೀವು ಕುತ್ತಿಗೆಯ ಬಟ್ಟೆಯನ್ನು ನೋಡಿದ್ದೀರಾ? ಸಮಸ್ಯೆ ತುಂಬಾ ಇದೆ. ದಂಡುವಡವನ್ನು ಬಹಳ ಹೆಚ್ಚು ಒತ್ತಿಸುತ್ತಿರುವುದು ಈ ರೀತಿಯಲ್ಲಿಯೇ ಇರುತ್ತದೆ. ನೀವು ಕಾಂಡವನ್ನು ನೋಡಿದರೆ ಇದು ತುಂಬಾ ಆಗಿದೆ. ಹೋಗಿ ತಂದುವಡಂ ನೋಡು, ಗಮ್ಮೊತ್ತಿದರೆ ಅಲ್ಲಿ ಕಾಂಡವು ಒಳ್ಳೆಯದು, ಅಂಗಾಂಶವನ್ನು ಮಾತ್ರ ಸೆಗೆದುಕೊಂಡಿದೆ. ಎರಡನೇ ಹಂತವು ಎರಡನೇ ಹಂತದ ಮೂರನೇ ಹಂತವಾಗಿದೆ. ಜವ್ವು ವೇದಿಕೆಯಲ್ಲಿ ನರ್ವಸ್ ಆಗಿದೆ. ಇದು ಕೇವಲ ಒಂದು ಪುಟ ಮತ್ತು ಅದು ತುಂಬಿದೆ. ಈ ರೀತಿ ಇರುವುದು ಒಳ್ಳೆಯದು. ಬೇಕಾದ ದಂಡುವಡವು ಚೆನ್ನಾಗಿ ಅಮುತ್ತಿರಬೇಕು. ಅದರಲ್ಲಿ ಬಿಳಿ ಬಣ್ಣವು ಸರ್ವಿಕಲ್ ಮೈಯಲೋಪತಿ. ನಾವು ಈಗ ಬೆನ್ನುಮೂಳೆಯ ಎಂದು ಹೇಳುತ್ತೇವೆ. ಬಳ್ಳಿಯ ನರ ಇಂಜೆಕ್ಷನ್, ನರಗಳು ಎಲ್ಲವೂ ಆ ಸ್ಥಳದಲ್ಲಿ ಬಂದು ಫೈಬ್ರೋಸಿಸ್ ಆಗುತ್ತವೆ. ಮೈಲೋಮಲೇಷಿಯಾ ಹೀಗಿದೆ ಇದ್ದರೆ ನಾವು ತಕ್ಷಣ.
ಅದರಿಗಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕು. ಆರಂಭದ ಹಂತದಲ್ಲಿಯೂ ಮಧ್ಯದ ಹಂತದಲ್ಲಿಯೂ ನಿಲಯದಲ್ಲೂ ವೈದ್ಯಕೀಯ ವಿಧಾನಗಳಲ್ಲೂ ಬಹಳ ಅಡ್ವಾನ್ಸ್ ಆಗಿರುವ ಸಿವಿಯರ್ ಡಿಸ್ಕ್ ಪ್ರೊಲಾಪ್ಸ್ ಬಂದು ಮುಗಿದ ಮಟ್ಟಿಗೆ ಮೆಡಿಕಲ್ ಮ್ಯಾನೇಜ್ಮೆಂಟ್ ಮಾಡೋಣ. ಕಡಿಮೆ ಆಗದಿದ್ದರೆ ಸಮಸ್ಯೆಗಳು ಹೆಚ್ಚಾಗುವಾಗ ಶಸ್ತ್ರಚಿಕಿತ್ಸೆ ಮತ್ತು ಸರ್ವಿಕಲ್ ಮೈಯಲೋಪತಿ, ಕಾಲು ನರಂಬು ಮನಮರಪುಗಳು ಸಮಸ್ಯೆ ಇದ್ದರೆ ತಾಳು ತಳ್ಳಾಡುತ್ತಿದೆ, ಅದಕ್ಕೆ ಶಸ್ತ್ರಚಿಕಿತ್ಸೆ ವೈದ್ಯಕೀಯ ವಿಧಾನಗಳು ಉತ್ತಮ. ಲೇಟೆಸ್ಟ್ ತಂತ್ರಜ್ಞಾನ ಬಳಸಿ, ಲೇಟೆಸ್ಟ್ ಅಡ್ವಾನ್ಸ್ಡ್ ತಂತ್ರಜ್ಞಾನಗಳು ಬಂದಿವೆ. ಮೈಕ್ರೋಸ್ಕೋಪ್ ಬಳಸಿಕೊಂಡು ಕೆಲಸ ಮಾಡುತ್ತೇವೆ. ಹಾಗಾದರೆ ಬಂದು ನಿಖರವಾಗಿ ಮಾಡಬಹುದು, ಯಾವುದೇ ಸಮಸ್ಯೆ ಇಲ್ಲದೆ ಮಾಡಬಹುದು. ಈಗ ಇದನ್ನು ಬಿಡಿದ್ರೆ ಏನಾಗುತ್ತೆ ಕೇಳ್ತೀಯ? ಶಸ್ತ್ರಚಿಕಿತ್ಸೆಗೆ ಭಯದಿಂದ ಇದನ್ನು ಬಿಡುವಾಗ ನೀವು ಭಯಪಡುತ್ತೀರಾ? ಅದಕ್ಕಿಂತ ದೊಡ್ಡ ಸಮಸ್ಯೆಗಳೇನಾದರೂ ಬಂದಾಗ ನಾನು ಈಗ ಇದು ಉತ್ತಮ ಒಂದು ಅಸ್ಪೆಕ್ಟ್ ಎಂದು ಹೇಳುತ್ತೇನೆ. ಬಂದು ಚಿಕಿತ್ಸೆ ಮಾಡಿ, ನಿಮ್ಮ ಎಲುಬು ಮುರಿಯುವ ವೈದ್ಯಕೀಯ ಕ್ಷೇತ್ರವನ್ನು ಸಂಪರ್ಕಿಸಿ, ಅದರಿಗಾಗಿ ಅಗತ್ಯವಾದ ಸ್ಕ್ಯಾನ್ಗಳನ್ನು ತೆಗೆದು ಅವರ ಬಳಿ ಏನು ಸಮಸ್ಯೆ ಇದೆ ಎಂದು ತಿಳಿಯಬೇಕು. ನೀವು ಖಚಿತಪಡಿಸಿಕೊಳ್ಳಬೇಕು, ಅದನ್ನು ಸಂಪೂರ್ಣವಾಗಿ ಗುಣಮುಖಗೊಳ್ಳಬೇಕು. ಕಂಠದ ನೋವನ್ನು ಮಾತ್ರ ದಿಢೀರ್ನು ಸಂಭವಿಸಬಹುದಾದ ಸ್ತನಪಿಡಿತಕ್ಕೆ ವೈದ್ಯಕೀಯ ನಿರ್ವಹಣೆ ವಿಶ್ರಾಂತಿ ಮಾತ್ರ. ಅಭ್ಯಾಸಗಳನ್ನು ಮಾಡಬೇಡಿ. ನೋವು ಹೆಚ್ಚು ಇದ್ದಾಗ ಔಷಧಿಗಳು, ಇಂಜೆಕ್ಷನ್ಗಳು, ಐಸ್ ಕಟ್ಟಿಯಲ್ಲಿದ್ದರೆ ಅಥವಾ ಸುಟ್ಟ ತಣ್ಣಿ ಇದ್ದರೆ ಆಯಿಂಟ್ಮೆಂಟ್ ಹಾಕಿ ವಿಶ್ರಾಂತಿ ಕೊಡಿ. 1-2 ದಿನಗಳಲ್ಲಿ ಅದನ್ನು ಸರಿಯಾಗಿಸಬಹುದು. ಇದನ್ನು ಮೀರಿ ನೋವು ಸರಿಯಾಗದಾಗ ಅಗತ್ಯವಿದ್ದರೆ ಫಿಸಿಯೋಥೆರಪಿ ಅಗತ್ಯವಿದೆ. ದಿಢೀರ್ನು ಸಂಭವಿಸಬಹುದಾದ ಕಂಠದ ನೋವಿಗೆ ಫಿಸಿಯೋಥೆರಪಿ, ಮಸಲ್ ಶಕ್ತಿಯ ಹೆಚ್ಚಿಸುವ ಅಭ್ಯಾಸಗಳು, ಮಸಲ್ ಹಗ್ಗದ ಅಭ್ಯಾಸಗಳನ್ನು ಮಾಡಬೇಡಿ. ಅಂತಹದ್ದೇನಾದರೂ ಮಾಡಿದರೆ ಆ ನೋವು ಹೆಚ್ಚಾಗುತ್ತದೆ. ಕ್ರಾನಿಕ್ ಇದೇ ಸ್ತನಪಿಡಿತ ಬಹಳ ನಾಡಾಗಿದ್ದು 20 ದಿನಗಳಿಗಿಂತ ಹೆಚ್ಚು ಇದೆ, 15 ದಿನಗಳಿಗಿಂತ ಹೆಚ್ಚು ಇದೆ. ಅಂತಹ ಸಮಯದಲ್ಲಿ ಬಂದು ಹೋಗು. ಕ್ರಿಯಾತ್ಮಕ ವೈದ್ಯಕೀಯ ನಿರ್ವಹಣೆ ಮಾತ್ರೆಗಳು ಇಲ್ಲಿಯವರೆಗೆ ಅಭಿಷೇಕ ಸಾಮ್ಯತೆ ಸ್ಟ್ರೆಂತ್ ಆಗುವಂತೆ ಮಾಡಲಾಗಿದೆ. ವಿಸ್ತರಿಸುವುದು ಮತ್ತು ಬಲಪಡಿಸುವುದು, ವ್ಯಾಯಾಮ ಮಾಡೋಣ ಮತ್ತು ಅಷ್ಟೇ. ವಿಟಮಿನ್ D3ಗೆ ಕಾರಣವೇನು? ಫೈಬ್ರೋಮ್ಯಾಲ್ಗಿಯಂತಹ ಕೊರತೆ ಇದೆಯೇ? ವ್ಯಾಧಿಗಳು ಇದ್ದರೆ ಅಂತಹದ್ದೇನಾದರೂ ಖಚಿತಪಡಿಸಿಕೊಳ್ಳಿ. ಅದಕ್ಕಾಗಿ ಅಗತ್ಯವಿರುವ ಚಿಕಿತ್ಸೆ ನೀವು ಸೇರಿಸಿದರೆ ಅದು ಪೂರ್ಣಗೊಳ್ಳುತ್ತದೆ. ನೀವು ಗುಣಪಡಿಸುವ ಮೂರನೆಯದನ್ನು ಕತ್ತಿನ ಅಂಗಾಂಶ, ಕುತ್ತಿಗೆಯ ಮಾಂಸದೊಂದಿಗೆ ಸಮಸ್ಯೆಗಳಿರಬಹುದು. ಪೀಡಿತ ಬಹಳ ದಿನಗಳಿಂದ ಇದ್ದಾಗ ಅದು ಸರಿಯಾಗದಾಗ ನೀವು ಏನು ಮಾಡಿದರೂ ಸರಿಯಲ್ಲ. ಅಪ್ಪಡಿಂಗರಂತೆ ಕಂಠದ ಎಲುಬುಗಳಿಗೆ ಮಧ್ಯದಲ್ಲಿ ಇರುವ ಜಬ್ಬು ವಿಲಗುತ್ತದೆ. ಆ ನರವಿಗೆ ಒತ್ತುವುದರಿಂದ ಸಮಸ್ಯೆ ಉಂಟಾಗಬಹುದು. ಸೌಮ್ಯ, ಮಧ್ಯಮ, ತೀವ್ರ, ಆರಂಭಿಕ ಹಂತ, ಮಧ್ಯಮ ಹಂತ, ಹೆಚ್ಚು ಹಂತ. ಆರಂಭಿಕ ಹಂತದಲ್ಲಿ ಕಂಠ ನೋವು ಮತ್ತು ಮಧ್ಯಮ ಹಂತದಲ್ಲೂ ಹೆಚ್ಚು ಹೆಚ್ಚು ಹಂತದಲ್ಲೂ ಕಂಠದ ನೋವಿನೊಂದಿಗೆ ಸೇರಿಸಿ ಕೈ ಕುಡಾಯಿಸಲು, ಕೈ ಮರತ್ತು ಪೋತಲು, ವಿರುತ್ತು ಪೋತಲು, ಕೈ ಬಂದು ಬಲಹೀನತೆಯಾಗಿ ಇರುವ ಕೈ ಪ್ರಸ್ತುತ ಶಾಕ್ ಹೊಡೆದು ನೋವು ಇರುವಂತೆ ಆಗುತ್ತದೆ. ಕೆಳಗೆ ತೊಂಗಿಸಲು ಸಾಧ್ಯವಿಲ್ಲ. ಈ ರೀತಿಯಲ್ಲಿದ್ದರೆ ನಿಮ್ಮ ಎಲುಬು ಮುರಿಯುವ ವೈದ್ಯರನ್ನು ಸಂಪರ್ಕಿಸಿ. ಅವರು ಸಲಹೆ ನೀಡಿದಂತೆ ಆರಂಭಿಕ ಮತ್ತು ಮಧ್ಯಮ ಹಂತಗಳಲ್ಲಿ ವೈದ್ಯಕೀಯ ಭೌತ ಚಿಕಿತ್ಸೆಯ ವಿಧಾನಗಳು ಮತ್ತು ಮಾತ್ರೆಗಳು, ಔಷಧಗಳು ಅತಿಯಾದಾಗ ಔಷಧೀಯ ಮಾರ್ಗಗಳನ್ನು ಬಳಸಿಕೊಂಡು ಅದರಲ್ಲಿ ಕಡಿಮೆಯಾಗದಿದ್ದರೆ ಅದಕ್ಕಾಗಿ ಶಸ್ತ್ರಚಿಕಿತ್ಸೆಗಳನ್ನು ಕೆಲವೊಮ್ಮೆ ಮಾಡಬೇಕಾಗುತ್ತದೆ. ನೇರಗಳಲ್ಲಿ ನಾಲ್ಕನೆಯದು ನೀವು ನೋಡಿದರೆ ಸರ್ವಿಕಲ್ ಮೈಲೋಪತಿ, ಕಂಠದ ತಂಡು, ಕಂಠದ ಜಬ್ಬು ವಿಲಗಿದಾಗ ತಂಡು ತಲೆ ಮೇಲೆ ಒತ್ತುತ್ತದೆ. ಎರಡು ಕಾಲ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ, ಆದರೆ ನಡೆಯುತ್ತವೆ. ಆದರೆ ಬಂದು ನೋಡಿದರೆ ಕಾಲು ಬಂದು ಬ್ಯಾಲೆನ್ಸ್ ಸಿಗುತ್ತಿಲ್ಲ, ಚಪ್ಪಲಿಯು ನಡೆಯುವಾಗ ಚಪ್ಪಲಿ ಜಾರುತ್ತದೆ. ಈ ರೀತಿಯಲ್ಲಿದೆ. ಸರ್ವಿಕಲ್ ಮೈಲೋಪತಿ ಇರುವ ಸಮಸ್ಯೆಗಳನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ಪರಿಹರಿಸುವುದು. ಕುತ್ತಿಗೆ ನೋವಿಗೆ ಒಂದು ಶಾಶ್ವತ ಪರಿಹಾರ ಸಿಗುತ್ತದೆ. ನೋವು ಇಲ್ಲದೆ ಮುಂದೆ ಯಾವುದೇ ಸಮಸ್ಯೆಗಳು ಆಗದಂತೆ ನೋಡಿಕೊಳ್ಳಬಹುದು. ಧನ್ಯವಾದಗಳು, ನಮಸ್ಕಾರ.